Hello guys, welcome back to my YouTube channel. ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ, ಅಲ್ಲಿ ತಮಿಳ್ನಾಡಲ್ಲಿ ನೋಡೇ ಇರ್ತೀರಾ, Arunachalamಗೆ ಹೋಗ್ತಾ ಇದೀನಿ. ಹೇಮಂತ್ ಬಂದವರೇ ಪಿಕ್ ಮಾಡ್ಕೊಳಕ್ಕೆ. ಮೋಸ್ಟ್ಲಿ ನಾನು ಎಲ್ಲಿಗೆ ಹೋಗ್ತಾ ಇರೋದು ಇವಾಗ? ಕಾರ್ ತಗೊಬರಕ್ಕ?
ಅಲ್ಲ, ಕಾರ್ ಆಲ್ರೆಡಿ ಅಲ್ಲೇ ಇದೆ.
ಹಾಂ, ಮತ್ತೆ ಹೌದೇನೋ, ಕಾರ್ ಆಲ್ರೆಡಿ ಬಂದೈತಂತೆ ಗೈಸ್. ಇವಾಗ ಹೋಗಿ ಕಾರ್ ಹತ್ಮೇಲೆ ಸಿಗ್ತೀನಿ ಗೈಸ್. ನೋಡಿ ಫುಲ್ ಎಗರಿಸ್ತಾವನೆ, ಬಿಡ್ತಾ ಇಲ್ಲ. ಸರಿ ಗೈಸ್, ಹೋಗ್ತಾ ಹೋಗ್ತಾ ಸಿಗ್ತೀನಿ, ನೋಡ್ತಾ ಇರಿ ಗೈಸ್. ಏನಂದರೆ ಕಾರಲ್ಲಿ ಸ್ಪೀಕರ್ ಇಲ್ವಂತೆ. ಸೊ ಅದಕ್ಕೋಸ್ಕರ ನಮ್ಮ ಹೇಮಂತ್ ಅವರು ಲಾಸ್ಟ್ಗೆ ಅವ್ರನ್ನ ಇವ್ರನ್ನ ಕೇಳಿ ಏನೋ ಒಂದು ಮಾಡಿ ಲಾಸ್ಟ್ಗೆ ಸ್ಪೀಕರ್ ಆದರೆ ಎತ್ಕೊಂಡು ಹೋಗ್ತಾ ಹೋದಿರಿ. ಕಾರಲ್ಲಿ ಏನೋ ಅದು ಏನೋ ಸಮಥಿಂಗ್ ಏನೋ ಆಗೈತಂತೆ. ಸೊ ಅದಕ್ಕೋಸ್ಕರ ನೋಡಿ ಸ್ಪೀಕರ್ ಇಸ್ಕೊಂಡು ಹೋಗ್ತಾ ಇದೀವಿ ಗೈಸ್. ನೋಡಿ ಗೈಸ್, ಸಂದೀಪ್ ಬರಲ್ಲ ಅಂತವನಂತೆ.
మనమేమో మేకప్ అయిపోతుంది చేతులు.
ಯಾಕೆ ಸಂದೀಪ್, ಯಾಕಪ್ಪ ಲಾಸ್ಟಲ್ಲಿ ಕೈ ಎತ್ತಾ ಇರೋದು? ಹಾಂ, ಯಾಕೆ ಸಂದೀಪ್?
ಪಾಲನ್ ಏನೋ ಅಂದ ಅದಕ್ಕೆ.
ಸಂದೀಪ್ ಏನಂತೆ ಅವಂದೇನಂತೆ ಮ್ಯಾಟ್ರು?
ಪಾಲು ಪಾಲು ಏನೋ ಅಂದಪ್ಪ ಅದಕ್ಕೆ. ಏನು ಕೇಳು ಅವನೇ.
ಏಯ್ ಯಾಕೋ, ಏಯ್ ಪಲ್ಲೋ ಅಮ್ಮ ಸೈಕ, ಅಮ್ಮ ಸೈಕ ಇರುತ್ತೆ. ಏಯ್ ಎದ್ದೋಳ್ ಸಂದೀಪ್, ಬಾ ಸಂದೀಪ್ ಹೋಗೋಣ.
ಏ ಹಾಗೆ ಸುಂದರಪ್ಪ ಹೊಡಿಯಮ್ಮ
ಗೈಸ್ ನೋಡಿ ಗೈಸ್, ಅವ್ನು ಬರಲ್ಲ ಅಂತವನಂತೆ. ಇವಾಗ ವೇಣು, ಹೇಮಂತು, ರಾಹುಲ್ ಎಲ್ಲ ಸೇರ್ಕೊಂಡು ಎಳಿತಾರೆ ಗೈಸ್ ಅವ್ನು. ನೋಡಿ ಗೈಸ್, ಇಷ್ಟೊತ್ತು ಅವ್ರ ಅಮ್ಮನೇ ಕಳಿಸ್ತವ್ರೆ, ಅವ್ನು ಬರ್ತಿಲ್ಲ.
వాని స్టఫ్ సారీ, వాని కంటెంట్ సిక్తారు.
ನಮ್ಮ ಮನೇಲಿ ಬೈಸ್ಕೊಂಡು ಬೈಸ್ಕೊಂಡು ನಾವು ಬರ್ತೀವಿ.
ఉదయం కావాలంటారు టైం.
ಏನ್ ಮಾಡೋದು ಗೈಸ್? ನೋಡಿ ಅವ್ರ ಅಮ್ಮನೇ ಕಳಿಸ್ತವ್ರೆ. ಇವ್ನು ನೋಡಿ, ಇವ್ನು ಆಟಗಳಾಡ್ತಿರೋದು. ಅಪ್ಪ ಅಪ್ಪ ಹೋಗ್ಬೇಕಪ್ಪ, 12 ಗಂಟೆ, 12 ಗಂಟೆಗೆಲ್ಲ ಅಲ್ಲಿ ಇರ್ಬೇಕು. ಯಾವಾಗ ಹೋಗೋದು
మనం మళ్ళీ ఏంటికి రాదురా నువ్వు?
ಗೈಸ್? ಸೆಟ್ಲ್ಮೆಂಟ್ ಮಾಡ್ತಾನೆ ಗೈಸ್ ಹೇಮಂತು.
ఏం మాటలు చెప్తాను.
ಇಂಟ್ರೆಸ್ಟ್ అంటే ಇಂಟ್ರೆಸ್ಟ್.
ಗೈಸ್ ಹೇಮಂತು ಸೆಟ್ಲ್ಮೆಂಟ್ ಮಾಡ್ತಾನೆ ಗೈಸ್ ಇವತ್ತು. Ready ready ready, 5 6 7 8. Guys Venu ಅವಾಗ್ಲೇ ಕುಡ್ದ್ಬಿಟ್ಟವನ್ ಗೈಸ್.
అలా నీకే చేస్తారా?
ವೇಣು ಅವಾಗ್ಲೇ ಕುಡ್ದ್ಬಿಟ್ಟವನೆ ಗೈಸ್. ನಾನ್ ಸೆಂಟ್ರಿಗೆ ಹೋಗಲ್ಲ ಬ್ರೋ, ಸಾರಿ ಗ್ರಾಮ.
ಏ ಜಾಗ ಆಗಲ್ಲ ಇಲ್ಲಾಂದ್ರೆ ನೀವು ಒಬ್ಬನೇ ಪಟ್ಟಿಯಲ್ಲ ಸೆಂಟ್ರಲ್ಲ ನೀವು ಪಟ್ಟಿಲ್ಲ.
ಇಲ್ಲ ಇಲ್ಲ ಬ್ರೋ, ಆಗಲ್ಲ. ಇಲ್ಲ ಇಲ್ಲ ಬ್ರೋ, ಸಾರಿ ಬ್ರೋ, ಆಗಲ್ಲ. ರಾಹುಲ್ ಬರ್ತಾನೆ ಬ್ರೋ. ರಾಹುಲ್, ಸಂದೀಪ್, ಹೇಮಂತ್, ರಾಹುಲ್ ಅಜೋ ಮೇರಿ ಜಾನ್.
ಏ ಪಾಲು.
ಏಯ್ ವೇಣು, ಎಷ್ಟು ಕುಡ್ದೆ Venu?
ಯಾರು ಅವ್ನು ಹೋಗ್ತಾ ಇಲ್ಲ ಅಲ್ಲಿ.
Go that side. Why you are thinking something something else? Aunty bye aunty.
ಏ ಹಿಂದೆ ಹಾಕೋ.
Speaker ಎಲ್ಲ ಅದ್ರಲ್ಲೇ ಐತೆ, ಚಾರ್ಜರು, ಸ್ಪೀಕರು, ಪವರ್
ఎత్తుకోడా?
ಎತ್ಕೋ ಅದ್ ಎತ್ಕೋ.
ಬ್ಯಾಂಕು. ఏ నిన్ను క్యాల నేను పెట్టుకున్నాను లేండా.
చాలా సందేశం
ఏ పర్వాలేదప్ప, మేము కాలు దగ్గర పెట్టుకుంటాము.
కాబట్టి చెప్పలాడితే ఏం చేయలేం.
ಗೈಸ್ ನೋಡಿ, ಸಂದೀಪು, ರಾಹುಲ್,
ఏ అన్నీ
Hi guys.
ವೇಣು, ಹೇಮಂತ್ ನಮ್ಮ ಡ್ರೈವರು, ನಾನು 5 ಜನ ಹೋಗ್ತಿದ್ದೀವಿ guys.
తెలుసుకునే bro, why you calling me driver bro? I'm rider.
Because of you are driver bro.
Guys ಇವತ್ತು ನನ್ನ ಮಕ್ಕಳು ಚಿಂತಾಮಣಿ ಬಿಡೋ ಥರ ಎಲ್ಲ ನೋಡಿ ಗೈಸ್. ಹರೀರ ಅಂತ ಗೈಸ್. ಏನ್ ಮಾಡೋದು ನನ್ನ ಮಕ್ಳು ಹಿಂಗೆ ಗೈಸ್, ಹಿಂಗೆ ಈ ಥರ ಎಲ್ಲ ಮಾಡಿದ್ರೆ.
ಗೈಸ್, ಹೇಮಂತ್ ನಿಕ್ಕರ್, ಏನು ನಿಕ್ಕರ್, ಹರ್ಷಿತ್ ಲಿಕ್ಕರ್, ನಿಕ್ಕರ ಲಿಕ್ಕರ ಅವ್ರವ್ರ ಪ್ಯಾಂಟ್. ಗೈಸ್, ಇವಾಗ ಪೂಜೆಗೆ ಬಂದಿದ್ದೀವಿ ನೋಡಿ. ಆಂಜನೇಯ ಸ್ವಾಮಿ ಗೈಸ್, ಚಿಂತಾಮಣಿಯಲ್ಲಿ ಫೇಮಸ್ ಗೈಸ್ ಇಲ್ಲಿ. ಸೊ ಅದಕ್ಕೋಸ್ಕರ ಚಪ್ಪಲಿ ಇಲ್ಲ ಬಿಡು, ಸಾರಿ. ಅದಕ್ಕೋಸ್ಕರ ಇವಾಗ ಹೋಗ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಇಲ್ಲಿಂದ ಬಿಡ್ತೀವಿ ಗೈಸ್. ನೋಡಿ, ಒಳಗಡೆ ಹೋಗಿ ನಮಸ್ಕಾರ ಹಾಕ್ಕೊಂಡು ಇಲ್ಲಿಂದ ಹಂಗೆ ಹೋಗೋಣ ಗೈಸ್. ಹಾಂ ವೇಣು, ಏನೋ ಕಿಡ್ನಿ ಕೊಡಲಿ ಅಂತ ಮುಕ್ಕೊಂಡ ವೇಣು. ಹೆಂಗ್ ವೇಣು, ಹಿಂಗೆ ತಾನೇ
ಆಲ್ರೆಡಿ ಮುಕ್ಕಳಲ್ಲ.
ನೀನು ಮುಕ್ಕೊಂಡ ಮಗ? ಮಗ ನನಗೂ ಮುಕ್ಬಿಡು, ನನಗೂ ಮುಕ್ಬಿಡು ಮಗ ಹಂಗೆ. ಗೈಸ್, ಇದಕ್ಕಿಂತ ಫ್ರೆಂಡ್ ಬೇಕಾ? ರಾಹುಲ್ ಹೆಂಗೆ ಇರ್ಕೆ ರಾಹುಲ್?
நல்லா இருக்கு.
நல்லா இருக்க. ಸಂದೀಪ್ ಹೆಂಗೆ ಇರ್ಕೆ ಸಂದೀಪ್? ಸಂದೀಪ್ ಹೆಂಗೆ ಇರ್ಕೆ ಸಂದೀಪ್? ಸರಿ ಗಾಯ್ಸ್, ಹೋಗ್ತಾ ಹೋಗ್ತಾ ಸಿಗ್ತೀವಿ ಗೈಸ್. ಟೈಮ್ ಬಂದು 5 ಗಂಟೆ ಆಗೈತೆ. ಸೊ ಇವಾಗ ಪಂಚೆ ಎಲ್ಲ ಕಟ್ಕೊಂಡಿದ್ದೀವಿ, ಇವಾಗ ಹೋಗ್ಬೇಕು, ಇಲ್ಲಿಂದ ಹೋಗ್ತಾ ಇದ್ದೀವಿ. ಇನ್ನೊಂದೇನೆಂದರೆ ನಾವು ಬಿಟ್ಟಿದ್ದು ಎಷ್ಟು, 10 ಗಂಟೆಗಲ್ವಾ? 10 ಗಂಟೆಗೆ ಬಿಟ್ಟರೆ ಇವಾಗ ಟೈಮ್ ಬಂದುಬಿಟ್ಟು 5 ಗಂಟೆ ಆಗೈತೆ. ವೇಣು ಅವರೆಲ್ಲ ಫುಲ್ ರೆಡಿ ಆಗ್ತವ್ರು ಇವಾಗ. Hemanth
No plan, no nothing.
Driver first ನಾನು ರೆಸ್ಟ್ ಬೇಕು ಅಂತ ಹೇಳ್ತಾ ಇರೋ ಡ್ರೈವರ್ ಪಾಪ. ಹೆಂಗೆ ಏನು ಹೇಳ್ರ ಗೈಸ್, ನಿನ್ನೆ ಬೆಳಿಗ್ಗೆ 10 ಗಂಟೆಗೇನೋ ಅವ್ನು ಸ್ಟಾರ್ಟ್ ಮಾಡಿದ್ದಂತೆ ಓಡಿಸೋದು. ನಿನ್ನೆ ಬೆಂಗಳೂರಿಗೆ ಬೇರೆ ಹೋಗ್ಬಿಟ್ಟು ಬಂದ. ಮತ್ತೆ ಇವತ್ತು ಓಡಿಸ್ಕೊಂಡು ಬರ್ಬೇಕಂದ್ರೆ ನೈಟೆಲ್ಲ ಓಡಿಸೋನೆ. ಅದಕ್ಕೆ ನನ್ನ ಕೈಯಲ್ಲಿ ಆಗ್ತಿಲ್ಲ, ಒಂದು 10-15 ನಿಮಿಷ ಗ್ಯಾಪ್ ಕೊಟ್ಟರೆ ಸ್ವಲ್ಪ ರೆಸ್ಟ್ ಮಾಡ್ಕೊಬರ್ತೀನಿ ಅಂತ ಅವನು. ಮತ್ತು ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಫುಲ್ ಬಿಸಿಲು ಬಂದುಬಿಟ್ರೆ ನಡೆಯೋಕ್ಕೆ ಕಷ್ಟ.
మీ అమ్మని
ಲಾಸ್ಟ್ ಟೈಮ್ 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ.
ನಂಗೆ ಚೆಲ್ಲದು YouTube location.
ಸೊ ಅದಕ್ಕೆ ನಾವು ಹೇಳ್ತಾ ಇರೋದು, ನೋಡೋಣ ಗೈಸ್ ಏನಾಗುತ್ತೆ ಅಂತ. ರಾಜಗೋಪುರ ಇಲ್ಲಿಂದ 1.5 ಕಿಲೋಮೀಟ್ರ್ ಐತೆ. ಸೊ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್. ರಾಜಗೋಪುರ ಹತ್ರ ದೀಪ ಅನಿಸ್ತಾ ಇದ್ದೀವಿ, ದೀಪ ಎಲ್ಲ ಕರ್ಪೂರ ಅನಿಸ್ತಾ ಇದ್ದೀವಿ ಗೈಸ್. ರಾಜಗೋಪುರ ಗೈಸ್, ಇಲ್ಲಿ ಕರ್ಪೂರ ಹಾಕ್ಬೇಕಂತೆ. ರಾಜಗೋಪುರ ಹತ್ರ ಇದೀವಿ ಗೈಸ್.
ಪಾಪ ಹರ್ಷಿತ್ ಮೋಟಕ್ಕಿದ್ದಾನೆ, ರಾಹುಲ್ ಗನ್ ಫ್ರೆಂಡಲ್ಲಿ ಇದ್ದಾನೆ ಆಲ್ರೆಡಿ.
ಮನ್ ರಾಹುಲ್, ಓಯ್ ರಾಹುಲ್, ಅಯ್ಯೋ ಏನ್ ಗುರು ಈ ಥರ? ಏಯ್ ಸೈಡ್ ಬಾರೋ,
ఓం నమ శివాయ.
ಎಬ್ರ ಇಲ್ರಿ.
ಏಯ್ ಸೈಡ್ ರಂಡಪ್ಪ.
ఆయన అప్పుడే నాకు ఈ ఐడియా ఇచ్చింది.
ಬ್ರೋ ಗೈಸ್. ಬರೀ ಕರ್ಪೂರ ಅನ್ಸಕ್ಕೆ ಇಷ್ಟೊತ್ತಾಯ್ತು ಗೈಸ್, ಫುಲ್ಲು ಜನರು. ಯಾಕೆ ಹೇಳ್ತೀರಾ? ಇವಾಗ ಇಲ್ಲಿಂದ 14 ಕಿಲೋಮೀಟರ್ ನಡೆಯೋ ಸ್ಟಾರ್ಟ್ ಮಾಡ್ತಾ ಇದೀವಿ. ನೋಡೋಣ ಗೈಸ್ ಹೆಂಗಿರುತ್ತೆ ಅಂತ. ಇದು ನಂದು ಸೆಕೆಂಡ್ ಟೈಮು. ವೇಣು, ಎಷ್ಟನೇ ಟೈಮ್ ವೇಣು?
ನಂದು 10ನೇ 20ನೇ ಟೈಮ್, ಒಂದೇ ಟೈಮ್.
ಏಯ್ ಕರೆಕ್ಟಾಗಿ ಹೇಳು. ಫಸ್ಟ್ ಟೈಮಾ? ನಾನು ಇದು ಸೆಕೆಂಡ್ ಟೈಮ್ ಗೈಸ್. ನಾವು ಲಾಸ್ಟ್ ಟೈಮ್ ಆದರೆ ಆ ಕಡೆಗೆ ಹೋಗ್ಬಿಟ್ಟು ದೀಪ ಅನ್ಸಿದ್ವಿ, ಬಟ್ ಈ ಟೈಮ್ ಫುಲ್ ರಶ್ ಐತೆ. ಈ ಟೈಮ್ ಲೇಟ್ ಆಗೋಯ್ತು. ಲಾಸ್ಟ್ ಟೈಮು 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಈ ಟೈಮ್ 6 ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ. ಅದಕ್ಕೆ ಗೈಸ್ ಇಲ್ಲಿಂದ ಸ್ಟಾರ್ಟು, ಇವಾಗ ಸ್ಟಾರ್ಟ್ ಆಗೈತೆ ಗೈಸ್ 14 ಕಿಲೋಮೀಟರ್. ಇಲ್ಲಿಂದ 14 ಕಿಲೋಮೀಟರ್ ನಡೆದ್ಬಿಟ್ಟು ಗೈಸ್ ಏನೋ ದೇವಸ್ಥಾನ ಒಂದೊಂದು ಹತ್ರ ಒಂದೊಂದು ಇರುತ್ತೆ. ಅದು ನಾನು ಲಾಸ್ಟ್ ಟೈಮ್ ನೋಡಿದೆ, ಬಟ್ ಅಷ್ಟು ಎಲ್ಲ ನೋಡೋಕೆ ಹೋಗಿಲ್ಲ. ಅಲ್ಲಲ್ಲಿ ಒಂದೊಂದು ನೋಡ್ಕೊಂಡು ಹೋದೆ, ಅದು ಒಳಗಡೆ ಕೆಲ ಹೋಗಿಲ್ಲ, ಸುಮ್ಮನೆ ನೋಡ್ಕೊಂಡು ಹೊರಟೋದೆ. ಸೊ ಈ ಸರಿ ನೋಡೋಣ, ಟ್ರೈ ಮಾಡ್ತೀನಿ ತೋರ್ಸೋಕ್ಕೆ ಪ್ರತಿಯೊಂದು ನಿಮಗೆ. ನೋಡ್ತಾ ಇರಿ ಗೈಸ್. ಗೈಸ್ ಎಳ್ಳೀರು ಕುಡಿತವನೆ ಗೈಸ್, ಅವಾಗಿಂದ ಕೇಳಿ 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 ಸಾಕಾಗೋಯ್ತು. ಲಾಸ್ಟ್ಗೆ ಅವನೊಬ್ಬನೇ ಕುಡಿತವನೆ.
ಹೈಡ್ರೇಷನ್
ನಮ್ಗಿಲ್ಲ ಅಣ್ಣ. ಮಗ ಚೆನ್ನಾಗೈತಾ?
ಚೆನ್ನಾಗಿದೆ, ಎಳ್ನೀರ್ ಇದ್ದಂಗೆ ಐತ್ ಮಚ್ಚ.
ಅವಾಗಿಂದ ಕೇಳಿ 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 ಅಯ್ಯೋ ಅವ್ರು ಬರಲ್ಲ ಗೈಸ್. ಇವಾಗ ಫಸ್ಟ್ ದೇವಸ್ಥಾನ ಆಯಿತು. ಎಷ್ಟೆಷ್ಟು ಕಿಲೋಮೀಟ್ರಿಗೆ ದೇವಸ್ಥಾನ ಬರುತ್ತೆ ಅನ್ನೋದು ಮರ್ತೋಗಿದ್ದೀನಿ. ಸೊ ನೋಡೋಣ, ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ನೋಡಿಬಿಟ್ಟು ನಿಮಗೆ ಪ್ರತಿಯೊಂದು ಹೇಳ್ತಾ ಇರ್ತೀನಿ ಗೈಸ್. ಇವಾಗ ಫಸ್ಟ್ ದೇವಸ್ಥಾನ ತೋರಿಸ್ತೆ ಅಲ್ವಾ, ಸೊ ಅದೇ ಫಸ್ಟ್ ದೇವಸ್ಥಾನ. ಇವಾಗ ಫಸ್ಟ್ ದೇವಸ್ಥಾನ ಅಂದರೆ ಫಸ್ಟ್ ದೇವಸ್ಥಾನದಲ್ಲಿ ಏನಿರುತ್ತೆ ಅಂದರೆ ಫಸ್ಟು ಗಣೇಶ. ಯಾವತ್ತಿಗಾದ್ರೂ ಗಣೇಶ ಅಲ್ವಾ ಫಸ್ಟು, ಅದಕ್ಕೆ ನೋಡಿ ಗೈಸ್ ಅಗ್ನಿಲಿಂಗಮ್ ನೆಕ್ಸ್ಟ್ದು ಅದ್ಮೇಲೆ ಬೋರ್ಡ್ ಐತೆ. ನೆಕ್ಸ್ಟು ಅಗ್ನಿಲಿಂಗಮ್ಮು ನೋಡಿ ಗೈಸ್. ಇನ್ನು ಕೃಷ್ಣಗಿರಿ ಎಲ್ಲ ಬೋರ್ಡೆಲ್ಲ ಇರುತ್ತೆ ಗೈಸ್. ಹಿಂಗೆ ನಡ್ಕೊಂಡು ಹೋಗ್ಬೇಕು ಗೈಸ್. ನೋಡಿ ಎಷ್ಟೊಂದು ಜನ ಗೈಸ್. ಹೇಮಂತ್, ಸಂದೀಪ್, ಎಷ್ಟೊಂದು ಜನ ಇದ್ದಾರೆ ನೋಡಿ ಗೈಸ್ ಫುಲ್ಲು.
ಕನ್ನಡ ಮಾತಾಡ್ತಾರ
తమిళనాడుకి వచ్చి కన్నడలో మాట్లాడితే ఏమనుకుంటావు?
ಹಾಂ ಏ ಇವಾಗ ಗೈಸ್ ನೋಡಿ ಗೈಸ್, ಇದು ಇಲ್ಲಿ ಬರುತ್ತೆ ಅಗ್ನಿಲಿಂಗಂ. ಇದು ಎರಡನೇ ಲಿಂಗ ಅಲ್ಲ ಮಗ, ಇದು ಎರಡನೇ ಲಿಂಗ ಗೈಸ್, ಇದು ಅಗ್ನಿಲಿಂಗ.
ಒಂದನೇ ಲಿಂಗ ಅಲ್ಲ
ಏ ಫಸ್ಟ್ ಲಿಂಗ ಅಲ್ಲ, ಹೋಗಿಲ್ಲ ಅಲ್ವಾ? ಇದು ಫಸ್ಟ್ ಲಿಂಗನಾ?
ಇದು ಫಸ್ಟ್ ಲಿಂಗ.
ಓ ಓಕೆ ಓಕೆ ಗೈಸ್, ಅದು Ganesha ದೇವಸ್ಥಾನ ಅಂತೆ, ಇದು ಫಸ್ಟ್ ಲಿಂಗ ಅಂತೆ ಗೈಸ್.
That's Ganesha.
ನೋಡಿ ಗೈಸ್, ನೋಡಿ ಫುಲ್ ರಶ್ ಐತೆ, ಅದಕ್ಕೆ ಆಚೆಯಿಂದನೇ ದರ್ಶನ ಮಾಡಿಕೊಂಡು ನೆಕ್ಸ್ಟು ಹಂಗೆ ಕಂಟಿನ್ಯೂ ಮಾಡ್ತೀವಿ ಗೈಸ್. ಹಿಂಗೆ ಕ್ಯೂ ಅಲ್ಲಿ ನಿಂತ್ಕೊಂಡು ಪ್ರತಿಯೊಂದು ದೇವಸ್ಥಾನಕ್ಕೂ ಒಳಗಡೆ ಹೋಗ್ಬೇಕಂದ್ರೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನೋಡಿ ರಶ್ ನೋಡಿ ಗೈಸ್ ಎಷ್ಟೈತೆ, ಅದಕ್ಕೋಸ್ಕರ ಆಚೆನೇ ನಮಸ್ಕಾರ ಹಾಕ್ಕೊಂಡು ಹೋಗ್ತೀವಿ ಗೈಸ್. ನೆಕ್ಸ್ಟ್ ಇನ್ನೊಂದು ಲಿಂಗ ತೋರಿಸ್ತೀನಿ. ಬೋರ್ಡ್ ಹಾಕಿರ್ತಾರೆ ಯಾವ್ಯಾವ ಲಿಂಗ ಎಲ್ಲೆಲ್ಲಿ ಬರುತ್ತೆ, ಎಷ್ಟೆಷ್ಟು ಕಿಲೋಮೀಟ್ರಿಗೆ ಯಾವ್ಯಾವ ಲಿಂಗ ಬರುತ್ತೆ ಪ್ರತಿಯೊಂದು ಹಾಕಿರ್ತಾರೆ, ನೋಡಿಕೊಂಡು ಹೋಗ್ಬೋದು ಗೈಸ್ ನೀವು. ಗೈಸ್ ಇವಾಗ ಅವ್ನು ವಾಶ್ರೂಮ್ಗೆ ಹೋಗೋನು, ಅವನು ಫೋನ್ ಮಾಡ್ತಾನೆ ಗೈಸ್. ಎತ್ತನಾ ಅದು ಹಿಂಗಾಗ್ತೈತೆ.
ಪೊಲೀಸರು ಹಲೋ ಮಚ್ಚ, ಆಯ್ತಾ? ಕಿವಿ ಇದೆಯೇನು? ನೀರ್ ಆಯ್ತಾ? ಟಿಶ್ಯೂ ಪೇಪರ್ ಎತ್ಕೊಂಡ್ ಬರ್ಲಾ?
ಗೈಸ್, ಅಲ್ಲೋಗವ್ರಿ ಗೈಸ್. ಎಲ್ಲಿ ವಾಶ್ರೂಮ್? ಪಾಪ ಅವನ್ ಕಷ್ಟ. ಅಯ್ಯೋ.
గెలిచాం, గెలిచాం,
ಒಟ್ನಲ್ಲಿ ಗೆಲ್ಬಿಟ್ಟ ಮಗ.
సాధించాం.
ಹೆಂಗಿತ್ತು ಕ್ಯೂ?
ಈಗ ఏమంత అగ్దామా?
ఏ హలో.
ಏ ಬಾಬು, ಏ ಬಾಬು.
సరే, తీసుకో తీసుకో. Good morning.
Yamalinga, Yamalingam ಇಲ್ಲೈತೆ ಗೈಸ್ ದೇವಸ್ಥಾನ. ಇವಾಗ ಯಮಲಿಂಗಂ ಹತ್ರಕ್ಕೆ ಬಂದಿದೀವಿ ಗೈಸ್. ನೋಡಿ, ಅವರು ಓ ಅಂತ ಹೊರಟೋಗ್ತಾರೆ ಗೈಸ್ ಫಾಸ್ಟಲ್ಲಿ. ಇಲ್ಲಿ ದೇವಸ್ಥಾನ ಐತೆ ಯಮಲಿಂಗ ಅಂತ. ಇದು 10-40 ಕಿಲೋಮೀಟ್ರ್ ಗೊತ್ತಿಲ್ಲ ಗೈಸ್, ಎಷ್ಟು ಕಿಲೋಮೀಟ್ರ್ ಏನು ಅಂತ ಬರ್ದಿಲ್ಲ ಅವರು. ಸೊ ಹೋಗ್ತಾ ಹೋಗ್ತಾ ಸಿಗ್ತೀನಿ ಗೈಸ್, ಇನ್ನ ಯಾವ್ಯಾವ ಲಿಂಗ ಬರುತ್ತೆ ಅಂತ ತೋರಿಸ್ತೀನಿ. ಇದೇ ಯಮಲಿಂಗ. ಇವಾಗ ಕರೆಕ್ಟಾಗಿ ಯಮಲಿಂಗ ಹತ್ರ ಇದ್ದೀವಿ. ತೋರಿಸ್ತೀನಿ ಗೈಸ್ ಯಾವ್ಯಾವ ಲಿಂಗ ಬರುತ್ತೆ ಏನು ಅಂತ. ಒಳಗಡೆ ಹೋಗಕ್ ಆಗ್ತಿಲ್ಲ ಗೈಸ್, ಯಾಕಂದ್ರೆ ಫುಲ್ಲು ರಶ್ ಐತೆ. ಸೊ ಅದಕ್ಕೆ ಬೇಡ ಅನ್ಕೊಂಡು ಇವ್ರು ನೋಡಿದ್ರೆ ಆಚೆಯಿಂದಾನೇ ನೋಡೋಣ ಅಂತವ್ರೆ. ನೋಡಿ ಗೈಸ್, ಇವಾಗ ನಿರುತಿ ಲಿಂಗಮ್ಮ ಅದು.
ನುತಿ.
ಏಯ್, ನಿರುತಿ, ನಿರುತಿ ಲಿಂಗಂ.
ಅಲ್ಲ ಅಲ್ಲ, ನಿರುತಿ, ಸಾರಿ.
ಗೈಸ್, ಪಾಲ್ಕೋವಾ ತಗೊಂಡವ್ರೆ ಹೇಮಂತ್ ಅವರು. ಇದಕ್ಕೆ ಎಷ್ಟು ಟೇಸ್ಟ್ ಹೇಳ್ತೀನಿ. ಉಂಡಪ್ಪ.
Just sweet, awesome, awesome.
ನಾನು ನೀನು ಇನ್ಫ್ಲೂಯೆನ್ಸರ್ ಅಲ್ಲ ಹುಡುಗಿ. ಗೈಸ್, ಸಕ್ಕತ್ತಾಗೈತೆ ಗೈಸ್. ನಿರುತಿ ಲಿಂಗಂ ಗೈಸ್. ಗೈಸ್, ಇವಾಗ ಯಾವ್ದದು? ಸೂರ್ಯಲಿಂಗಂ. ಸೂರ್ಯಲಿಂಗಂ ನೋಡಿ ಗೈಸ್ ಬೋರ್ಡು. ಇವಾಗ ಸೂರ್ಯಲಿಂಗಂ ಹತ್ರ ಬಂದಿದ್ದೀವಿ ಗೈಸ್. ಅಲ್ಲ ಮಗ ಗೈಸ್, ವರುಣಲಿಂಗಂ, ವರುಣಲಿಂಗಂ, ವರುಣಲಿಂಗಂ ಬ್ರೋ.
వరుణ స్టార్ట్ చేసి వరుణ లింగం.
ಅದಲ್ಲ ಬ್ರೋ, ನೀನ್ ಒಳಗಡೆ ಏನಕ್ಕೆ ತೋರಿಸಿಲ್ಲ ಅಂದ್ರೆ ರೀಸನ್ ಹೇಳು.
ಹೇಳು. ಏನು?
ಫೋಟೋಸ್ ಪ್ರಾಹಿಬಿಟೆಡ್ ಅಂತ ಸುಮ್ಮನೆ ಆಚೆ.
ಫೋಟೋಸ್ ಪ್ರಾಹಿಬಿಟೆಡ್ ಅಲ್ಲ, ಫೋಟೋಸ್ ಪ್ರಾಹಿಬಿಟೆಡ್.
ನಿಮ್ ಡಿಗ್ರಿ ಫೇಲಪ್ಪ.
మేము ಡಿಗ್ರಿ ಡ್ರಾಪ್ ಔಟ್ ಅಪ್ಪ. ಹಾ, ಇವಾಗ ಹೇಳೋದಕ್ಕೆ ಆನ್ಸರು. ಸರ್ ಮಸಾಜ್ ಮಾಡಿಸ್ಕೊಂತವ್ರೆ ಗೈಸ್. ವೇಣು, ಹೆಂಗಾಯ್ತು ಮಗ?
ಏನು ಚಕ್ಲಿ ಗಿಲಿ ಆಗ್ತಾ ಇದೆ.
ಅಷ್ಟೇ, ನೋವೇನು ಆಗ್ತಿಲ್ವಾ? ಹೇಮಂತ್ ನೋಡಪ್ಪ, ಹೇಮಂತ್ ಸರಿ, ಹೆಂಗೈತೆ?
ಚಕ್ಲಿ ಗಿಲ್ಲಿ ಆಗ್ತೈತಂತೆ, ಚಕ್ಲಿ ಗಿಲ್ಲಿ ಆಗ್ತೈತಂತೆ ಗೈಸ್ ಅವನಿಗೆ.
ಏಮಾಯ್ತು ಅನ್ಪಲು?
ಏನಾಗ್ತೈತೋ ಚಕ್ಲಿ ಗಿಲ್ಲಿ. ಗೈಸ್ ವಾಯುಲಿಂಗಂ, ವಾಯುಲಿಂಗಂ ಗೈಸ್ ಮುಂದೆ ಐತೆ, ಇಲ್ಲಿ ಬೋರ್ಡ್ ಕಾಣಿಸ್ತು ಗೈಸ್. ಹಲೋ
ಮತ್ತೆ ತಿನ್ಬಿಟ್ರೆ ಎದ್ದೊಳಕ್ ಕೂಡ ಆಗಲ್ಲ.
ಗೈಸ್, ಗೈಸ್ ಚಂದಿರಲಿಂಗಂ ನೋಡಿ ಗೈಸ್. ಇವಾಗ ಚಂದಿರಲಿಂಗಂ, ನೆಕ್ಸ್ಟ್ ಕುಬೇರಲಿಂಗಂ ಅಲ್ಲ? ಆ ನೆಕ್ಸ್ಟ್ ಕುಬೇರಲಿಂಗಮ್ಮ?
ಕುಬೇರಲಿಂಗ ಹೇಳ್ತೀನಿ ಗುರು.
ಏ ಇಲ್ಲ, ಇನ್ನ ಇಲ್ಲ, ಚಂದಿರಲಿಂಗ ಇದಾದ್ಮೇಲೆ ಕುಬೇರಲಿಂಗ ಬರುತ್ತೆ ನನ್ಗೆ ಗೊತ್ತಂಗೆ.
ಚಂದನಲಿಂಗ
ಚಂದಿರಲಿಂಗಂ ಗೈಸ್. ಇವಾಗ ಕುಬೇರಲಿಂಗ ಗೈಸ್ ನೋಡಿ, ಕುಬೇರ. ಇವಾಗ ಕುಬೇರಲಿಂಗ ಹತ್ರಕ್ಕೆ ಬಂದಿದ್ದೀವಿ ಗೈಸ್. ಪ್ರೆಸೆಂಟ್ ಸಿಚುವೇಶನ್ ಹೆಂಗೈತೆ ಅಂದರೆ, ಬಿಸಿಲು, ರೋಡ್ಗೆ ಕಾಲು ಕುಚ್ತೈತೆ, ರೋಡ್ಗೆ ಕಾಲು ಕುಚ್ತೈತೆ. ಇನ್ನೊಂದು ಕೆಳಗಡೆ ಕೂಡ ಬಿಸಿ ಬರ್ತೈತೆ, ತಾರಲ್ವಾ? ಸೊ ಮೇಲೆ ಬಿಸಿಲು, ಕೆಳಗಡೆ ಬಿಸಿ, ಕಾಲು ಬೇರೆ ಚುಚ್ತೈತೆ, ಕಾಲು ನೋವ್ತೈತೆ. ಇನ್ನು 2 ಕಿಲೋಮೀಟರ್ ಐತೆ. ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀವಿ. ಸೊ ಸಂದೀಪ್ ಬೈಲಿ ಹೆಂಗೈತೆ?
ಹೋಗ್ತಾ ಐತೆ ಎಲ್ಲ,
ಎಲ್ಲೋ ಹೋಗ್ತೈತಾ? ನೋವಾಗ್ತೈತೆ ತಾನೆ?
ನೋವೇನೋ ಆಗ್ತಿಲ್ಲ.
ಹಾಂ, ಅದೇ ಅದೇ ಉರಿತೈತೆ ಕಾಲು, ಮೇಲೆ ಹೀಟು ಕೆಳಗಡೆ ಹೀಟು, ಉರಿತೈತೆ.
ಹೀಟ್ ಎತ್ಕೊಳ್ತೀನಿ.
ಓ ಕಷ್ಟನೇ ಇಷ್ಟನ ಗೈಸ್. ಫೈನಲಿ ಕಂಪ್ಲೀಟ್ ಮಾಡಿದ್ವಿ 14 ಕಿಲೋಮೀಟರ್ ನೋಡಿ. ಲಾಸ್ಟ್ಗೆ ಇಲ್ಲಿಗೆ ಬಂದ್ವಿ. ಫುಲ್ ಸುಸ್ತಾಗೋಗಿ ಕೂತ್ಕೊಂಡಿದ್ವಿ ಗೈಸ್, ಕಾಲೆಲ್ಲ ಎಳಿತೈತೆ. ನಮಸ್ಕಾರ ಇಡ್ತಾವ್ರೆ ಸಂದೀಪ್ ಅವರು. Sandeep experience? Hara Hara Mahadev. Hemanth experience? ಓಂ ನಮಃ ಶಿವಾಯ. ಕಷ್ಟನೋ ನಷ್ಟನೋ ಗೈಸ್, ಒಟ್ನಲ್ಲಿ ಕಂಪ್ಲೀಟ್ ಮಾಡಿದ್ವಿ. Finally we did it. ನೋಡಿ ಗೈಸ್, ಇಲ್ಲಿ ಕೂತಿದ್ದೀವಿ. ಇನ್ನ ವೇಣು, ರಾಹಿಲ್, ರಾಹುಲ್, ರಾಹಿಲ್ ಅಂತ ರಾಹಿಲ್, ವೇಣು, ರಾಹುಲ್ ಅವ್ರು ಇನ್ನ ಬಂದೇ ಇಲ್ಲ ಗೈಸ್. ಅವ್ರು ಎಲ್ಲಿ ಬರ್ತಾವ್ರೋ ಕೂಡ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಅವರಿಬ್ರು ಒಂದೊಂದು ರೇಂಜಲ್ಲಿ ಹೋದ್ರು, ಇವಾಗ ನೋಡಿದ್ರೆ ಅವರೇ ಲಾಸ್ಟ್ ಆಗೋರೆ ಗೈಸ್.